ಹಾಯ್, ನಮಸ್ಕಾರ ಎಲ್ಲರಿಗೂ. Welcome to Pushpa vlogs. ನವರಾತ್ರಿಯ ಐದನೇ ದಿನದ ಪೂಜೆ ಕೂಡ ಮಾಡಿದೆ ನಾನು ಕೂಡ. ಇವತ್ತು ವೈಟ್ ಸ್ಯಾರಿ ಕಲರ್ ಬಂದು, ಅದಕ್ಕೆ ನಾನು ಕೂಡ ವೈಟ್ ಕಲರ್ ಸ್ಯಾರಿನೇ ವೇರ್ ಮಾಡ್ಕೊಂಡಿದ್ದೆ. ನಮ್ಮ ರಿಲೇಟಿವ್ದು ಒಂದು ಗೃಹ ಪ್ರವೇಶ ಇತ್ತು ಇವತ್ತು. ಹಾಗಾಗಿ ಹೋಗೋಣ ಅಂತ ಬೇಗ ಪೂಜೆ ಎಲ್ಲ ಮುಗಿಸ್ತು. ಒಂದು 4 ಡೇಸ್ ಬ್ಯಾಕ್ ಹೋದಾಗ ಈ ರೀತಿ ಇತ್ತು ನೋಡಿ, ಲಾನ್ ಎಲ್ಲ ಹಾಕ್ತಾಯಿದ್ರು, ನಾನು ಕೂಡ ಹೋಗಿದ್ದೆ. ನಂತರ ನೈಟ್ ಹೋದಾಗೆಲ್ಲ ಈ ರೀತಿ ಕಾಣ್ತಾ ಇತ್ತು ಹೊರಗಡೆಯಿಂದ. ತುಂಬ ಚೆನ್ನಾಗಿ ಬಂದಿದೆ ಮನೆ ಕೂಡ. ದೇವ್ರ ಮನೆ ನೋಡಿ ತುಂಬಾ ಖುಷಿ ಆಯಿತು. ಒಳಗಡೆನೂ ಅಷ್ಟೆಲ್ಲ ಚೆನ್ನಾಗಿದೆ. ನೈಟೇ ಒಂದು ಫೋಟೋಸು ವಿಡಿಯೋಸ್ ಎಲ್ಲ ಮಾಡಿಕೊಂಡೆ, ಸ್ಮಾಲ್ ವಿಡಿಯೋಸ್ ಎಲ್ಲ. ಹೋಮ ಎಲ್ಲ ಮಾಡ್ತಾಯಿದ್ರಲ್ವ. ಈ ವಿಂಡೋ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಮನೆಗೆ ಹೈಲೈಟಾಗೆ. ತುಂಬ ದೊಡ್ಡದಾಗಿದೆ. ದೇವ್ರ ಮನೆಯೂ ಅಷ್ಟೇ, ಅಲಂಕಾರ ಎಲ್ಲ ಚೆನ್ನಾಗಿತ್ತು. ಬಟ್ ಏನಪ್ಪ ಅಂದರೆ ಸ್ವಲ್ಪ ವುಡ್ ವರ್ಕ್ ಕೆಲಸ ಇದೆ, ಇನ್ನೂ ಏನೂ ಮಾಡಿಸಿಲ್ಲ. ದಿವಸ ಚೆನ್ನಾಗಿತ್ತು ಅಂತ ಇವತ್ತು ಗೃಹ ಪ್ರವೇಶ ಮಾಡ್ತಾ ಇದ್ದಾರೆ. ರಂಗೋಲಿ ಎಲ್ಲ ಹಾಕಿದ್ರು ರೂಮಲ್ಲಿ. ಹೊರಗಡೆಯಿಂದ ಲೈಟಿಂದೆಲ್ಲ ಹಾಕಿದ್ರಲ್ವ, ನೋಡೋದಕ್ಕೆ ತುಂಬಾ ಖುಷಿ ಕೂಡ ಆಯಿತು ನೈಟು. ಇನ್ನು ಕಿಚನಲ್ಲಿ ನೋಡಿ ಈ ರೀತಿ ನವಧಾನ್ಯದೆಲ್ಲ ಎಲ್ಲ ಇಟ್ಟು ಅದಕ್ಕೆಲ್ಲ ಡೆಕೋರೇಷನ್ ಎಲ್ಲ ಮಾಡಿದ್ದು. ನಾನು ಕೂಡ ಬೆಳಗ್ಗೆ ಈ ರೀತಿ ವೇರ್ ಮಾಡ್ಕೊಂಡು ಹೋಗಿದ್ದೆ ಸ್ಯಾರಿ, ಕ್ರೇಪ್ ಸಿಲ್ಕೆ ಹಾಕ್ಕೊಂಡು ಹೋಗಿದ್ದೆ. ಹೊರಗಡೆಯಿಂದ ನೋಡಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಮನೆ ಅಂತೂ. ಲಾನ್ ಅಂತೂ, ಲಾನ್ ತುಂಬ ಖುಷಿ ಆಯಿತು. ಬಂದವರೆಲ್ಲ ಲಾನ್ ಚೆನ್ನಾಗಿದೆ ಅಂತ ಇದ್ರು. ಜಾಗ ದೊಡ್ಡದಾಗಿದೆ ಅಲ್ವಾ, ಹಾಗಾಗಿ ತುಂಬಾ ಚೆನ್ನಾಗಿ ಬಂದಿದೆ. ಒಳಗಡೆನೂ ಅಷ್ಟೇ ದೇವ್ರ ಮನೆ ನೋಡಿ ತುಂಬ ದೊಡ್ಡದಾಗಿದೆ. ಸತ್ಯನಾರಾಯಣ ಸ್ವಾಮಿ ಪೂಜೆನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿಕೊಟ್ರು. ನಾವು ಸಹ ಪೂಜೆ ಎಲ್ಲ ಮುಗಿಸಿ ಪ್ರಸಾದ ಎಲ್ಲ ತೊಗೊಂಡು ಊಟಕ್ಕೆ ಹೋಗೋಣ ಅಂತ ಊಟ ಎಲ್ಲ ಮಾಡ್ದೋ. ಮತ್ತು ಎಲ್ಲರೂ ಸೇರಿ ಮಾತುಕತೆ ಎಲ್ಲ ಆಡ್ದೋ. ನನ್ನ ಮೈದುನ ಮಗಳು ಸಹ ಬಂದಿದ್ದೆಲ್ಲ ಎತ್ಕೊಂಡು ಮುದ್ದಾಡಿದ್ರು. ಇದಿಷ್ಟು ಇವತ್ತಿನ video. Thank you for watching.